ನಾನು ಪ್ರಜ್ಞೆ ತಪ್ಪಿ ಮಲಗಿರುವಾಗ ಅವನು ನನ್ನನ್ನು ಅವಮಾನಿಸಿದನಲ್ಲ, ಅದು ಧರ್ಮವೇ ಎಂದ ಮೇಲೆ ನಾನು ಕೊಂದದ್ದು ಹೇಗೆ ಅಧರ್ಮವಾಗುತ್ತದೆ ಎಂದನು. ಯುದ್ಧವನ್ನು ನೋಡಲೆಂದು ಆಕಾಶದಲ್ಲಿ ನೆರೆದಿದ್ದ ದೇವತೆಗಳು, ಇದರಲ್ಲಿ ಸಾತ್ಯಕಿಯದೇನೂ ತಪ್ಪಿಲ್ಲ, ಭೂರಿಶ್ರವಸ್ಸು ಸಾತ್ಯಕಿಯಿಂದ ಹತನಾಗಬೇಕೆಂಬುದು ವಿಧಿನಿಯಮ. ಈ ವಿಚಾರದಲ್ಲಿ ಸಾತ್ಯಕಿಯನ್ನು ನಿಂದಿಸಲಾಗದು ಎಂದರು. ಯಾರೂ ಮಾತನಾಡಲಿಲ್ಲ. ಆದರೂ ಅರ್ಜುನನಿಗೆ ಒಂದು ಭಾವನೆ, ಏನೇ ಆಗಲಿ ಸಾತ್ಯಕಿ ಮಾಡಿದ್ದು ತಪ್ಪು ಎಂದು. ಆದರೆ ಮಾತನಾಡಿ ಏನು ಪ್ರಯೋಜನ? ಭೂರಿಶ್ರವಸ್ಸು ಸತ್ತ, ಅದು ಅಲ್ಲಿಗೆ ಮುಗಿಯಿತು. ಈಗ ಜಯದ್ರಥನನ್ನು ಕೊಲ್ಲುವ ಮುಖ್ಯವಾದ ವಿಷಯವಿದೆಯಲ್ಲ ಯೋಚಿಸಲು ಎಂದು ಅರ್ಜುನನು, ಕೃಷ್ಣ, ಹೊತ್ತು ಮುಳುಗುತ್ತಿದೆ, ನಾವು ಬೇಗ ಜಯದ್ರಥನ ಬಳಿಗೆ ಹೋಗಬೇಕು ಎಂದೊಡನೆ ವೇಗವಾಗಿ ಜಯದ್ರಥನಿದ್ದಲ್ಲಿಗೆ ರಥವನ್ನು ಓಡಿಸಿದ. ಕೌರವ ಸೇನೆಯೆಲ್ಲ ಅಲ್ಲಿ ಒಗ್ಗೂಡಿತ್ತು. ದುರ್ಯೋಧನ, ರಾಧೇಯ, ಅಶ್ವತ್ಥಾಮ, ವೃಷಸೇನ, ಕೃಪ ಎಲ್ಲರೂ ಅಲ್ಲಿದ್ದರು. ಅವರು ಅರ್ಜುನ ಜಯದ್ರಥನ ದ್ವಂದ್ವವನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದರು. ಅರ್ಜುನ ಈಗ ಜಯದ್ರಥನ ಮುಂದೆ ನಿಂತಿದ್ದ. ಕೋಪದಿಂದ ಕೆಂಪಾದ ಕಣ್ಣುಗಳುಳ್ಳ ಅವನು ಜಯದ್ರಥನನ್ನು ನೋಡಬಹುದಾಗಿತ್ತು. ರಾಧೇಯನು ಸಾತ್ಯಕಿಯನ್ನು ಅರ್ಜುನನ ಹತ್ತಿರವಿರದಂತೆ ದ್ವಂದ್ವ ಯುದ್ಧದಲ್ಲಿ ತೊಡಗಿಸಿಕೊಂಡ. ಅರ್ಜುನನು, ಕೃಷ್ಣ, ನೋಡು ರಾಧೇಯನ ಧೈರ್ಯವನ್ನು. ಈಗ ತಾನೇ ಭೂರಿಶ್ರವಸ್ಸು ಸತ್ತಿದ್ದನ್ನು ನೋಡಿದ್ದರೂ ಅವನು ಸಾತ್ಯಕಿಯೊಡನೆ ಯುದ್ಧ ಮಾಡಬೇಕೆನ್ನುತ್ತಿದ್ದಾನೆ. ಸಾತ್ಯಕಿ ಅವನನ್ನು ಕೊಲ್ಲುವುದು ನನಗಿಷ್ಟವಿಲ್ಲ. ಅವನನ್ನು ನಾನೇ ಕೊಲ್ಲಬೇಕು. ನನ್ನನ್ನು ರಾಧೇಯನ ಬಳಿಗೆ ಕರೆದುಕೊಂಡು ಹೋಗು ಎಂದನು. ಕೃಷ್ಣನಿಗೆ ಈಗ ಅರ್ಜುನ ರಾಧೇಯರ ದ್ವಂದ್ವ ಬೇಕಿರಲಿಲ್ಲ. ಇಂದ್ರನು ರಾಧೇಯನಿಗೆ ಕೊಟ್ಟಿರುವ ಶಕ್ತಿಯ ಭಯ ಅವನಿಗೆ. ಆದ್ದರಿಂದ ಕೃಷ್ಣನು, ಚಿಂತೆಯಿಲ್ಲ ಅರ್ಜುನ, ಅವನು ಸಾತ್ಯಕಿಯೊಡನೆ ಹೋರಾಡಲಿ, ರಾಧೇಯನೊಂದಿಗೆ ಯುದ್ಧವನ್ನು ಆಮೇಲೆ ಯೋಚಿಸೋಣವಂತೆ. ಈಗ ಅದಕ್ಕೆಲ್ಲಿದೆ ಕಾಲಾವಕಾಶ? ಸೂರ್ಯನು ಇನ್ನೇನು ಮುಳುಗುವುದರಲ್ಲಿದ್ದಾನೆ. ಜಯದ್ರಥನ ಸುತ್ತ ಇರುವವರ ಕಡೆ ಗಮನಹರಿಸು. ಅವರೆಲ್ಲರನ್ನೂ ನೀನು ಮೊದಲು ಸೋಲಿಸಬೇಕಲ್ಲವೇ? ನಮಗೀಗ ರಾಧೇಯನ ಚಿಂತೆ ಬೇಡ ಎಂದನು. ಸಾತ್ಯಕಿಗೆ ರಥವೂ ಇಲ್ಲ. ಭೂರಿಶ್ರವಸ್ಸನ್ನು ಕೊಂದ ಕತ್ತಿಯನ್ನು ಬಿಟ್ಟು ಬೇರೆ ಯಾವ ಆಯುಧವೂ ಇಲ್ಲ. ಅರ್ಜುನನ ರಥ ಮುಂದೆ ಹೋಗುವುದರಲ್ಲಿತ್ತು. ಕೃಷ್ಣ ಈಗ ಪಾಂಚಜನ್ಯದಲ್ಲಿ ಗಟ್ಟಿಯಾಗಿ ವೃಷಭಧ್ವನಿಯಲ್ಲಿ ಹೊರಡಿಸಿದ. ಕಣ್ಮುಚ್ಚಿ ತೆರೆಯುವುದರೊಳಗಾಗಿ ದಾರುಕನ ಸಾರಥ್ಯದ ಕೃಷ್ಣನ ರಥ ಅಲ್ಲಿಗೆ ಬಂದಿತು. ಸಾತ್ಯಕಿ ಕೃತಜ್ಞತೆಯ ನಗುವನ್ನು ನಕ್ಕು ದಾರುಕ ತಂದಿದ್ದ ರಥವನ್ನೇರಿ ರಾಧೇಯನೊಡನೆ ಹೋರಾಡಲಾರಂಭಿಸಿದ. ರಥವನ್ನೋಡಿಸುವ ದಾರುಕನ ಚಾಕಚಕ್ಯತೆಗೆ ಕೃಷ್ಣ ಸಹ ಬೆರಗಾದ. ಕೌರವರೆಲ್ಲರೂ ರಾಧೇಯನ ಸಹಾಯಕ್ಕೆ ಬಂದರು. ರಾಧೇಯನ ರಥ ಮುರಿದು ಬೀಳಲು ಅವನು ದುರ್ಯೋಧನನ ರಥವನ್ನೇರಿದ. ಸಾತ್ಯಕಿಯು ದುಶ್ಯಾಸನನೂ ಸೇರಿದಂತೆ ಅವರೆಲ್ಲರನ್ನೂ ಸೋಲಿಸಿದ. ಮತ್ತೊಮ್ಮೆ ಭೀಮನ ಪ್ರತಿಜ್ಞೆಯನ್ನು ಜ್ಞಾಪಿಸಿಕೊಂಡ. ಸಾತ್ಯಕಿಯು ಅವರನ್ನು ಜೀವಸಹಿತ ಬಿಟ್ಟುಬಿಟ್ಟ. ಯುದ್ಧರಂಗದಲ್ಲಿ ಕೃಷ್ಣಾರ್ಜುನರಿಗೆ ಸಮಾನನಾದವನು ಸಾತ್ಯಕಿ ಒಬ್ಬನೇ. ನಾಲ್ಕನೆಯವರು ಯಾರೂ ಇಲ್ಲವೆಂದೇ ಅಶ್ವತ್ಥಾಮ ಕೃತವರ್ಮರ ಅಭಿಮತವಾಗಿದ್ದಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.